ಈಗ ನಿಮ್ಗೆ ಏನಿದು ಒ ಸಿ ಡಿ ಪ್ರಾಬ್ಲಮ್ ಅಂತ ಏನ್ ಹೇಳ್ತೀವಲ್ಲ, ಅಬ್ಸೆಸಿವ್ ಕಂಪಲ್ಸಿವ್ ಡಿಸಾರ್ಡರ್ಸ್ ಅಂತಂದು.
ಹ್ಞೂ ರೀ ಗುರೂಜಿ.
ಹ್ಮ್ ಇದ್ರ ಬಗ್ಗೆ ನೀವು ಸ್ವಲ್ಪ ತಿಳ್ಕೊಬೇಕಷ್ಟ.
ಹ್ಞೂ ರೀ ಗುರೂಜಿ. ಹ್ಞೂ ರೀ ಗುರೂಜಿ.
ತಿಳ್ಕೊಂಡ್ರಿ ಸ್ವಲ್ಪ ಏನಾಗತ್ತ ಇಲ್ಲಿ ಇದ್ರೊಳಗೆ ನಿಮ್ಗೆ ರಿಪೀಟೆಡ್ ಥಾಟ್ಸ್, ರಿಪೀಟೆಡ್ ಥಾಟ್ಸ್ ಅಂದ್ರೆ ಒಂಥರ ಈಗ ನಿಮಗೆ ಕೀಳಿರ್ಮೆ ಅಂತ ನೀವು ಹೇಳಿದ್ರಿ.
ಹ್ಞೂ. ಹೌದು ಗುರೂಜಿ. ಹ್ಞೂ ರೀ ಗುರೂಜಿ.
ಕೀಳರಿಮೆ ಬಗ್ಗೆ ಅದೇ ರಿಪೀಟೆಡ್ ರಿಪೀಟೆಡ್ ರಿಪೀಟೆಡ್.
ಹೌದು ಗುರೂಜಿ.
ಕೆಲವೊಬ್ರಿಗೆ ಏನಾಗತ್ತ, ನಾ ಏನ ಸ್ವಚ್ಛ ಇರ್ಬೇಕು, ಸ್ವಚ್ಛ ಇರ್ಬೇಕು, ಸ್ವಚ್ಛ ಇರ್ಬೇಕು.
ಹ್ಞೂ. ಹೌದು ಗುರೂಜಿ.
ಕೆಲವೊಬ್ರಿಗೆ ಏನಾಗತ್ತ, ನಾ ಏನ ಅಲ್ಲಿ ಓದ್ಬೇಕು ಓದ್ಬೇಕು ಓದ್ಬೇಕು, ಒಂದೇ ಥಾಟ್ ರಿಪೀಟೆಡ್.
ಹ್ಞೂ. ಹೌದು ಗುರೂಜಿ. ಹೌದು ಗುರೂಜಿ.
ಈಗ ನಿಮ್ಗೆ ಆ ಒಂದು ಸಮಸ್ಯೆ ಹೇಳಿದ್ರಿ, ಅದರ ಕಡೆನೇ ಲಕ್ಷ್ಯ ಇರ್ತೈತಿ ನಿಮ್ಗೆ.
ಹ್ಞೂ ರೀ ಗುರೂಜಿ. ಹೌದು ಗುರೂಜಿ.
Repeated thoughts, repeated thoughts, repeated thoughts.
ಹ್ಞೂ ರೀ ಗುರೂಜಿ.
So ಇದೇನಾಗತ್ತ, ಮನಸ್ಸು ಅನ್ನೋದು ಆ ಒಂದು ಯಾವಾಗ ಏನೋ ಒಂದಿಷ್ಟು ದುಶ್ಚಟಗಳಿಂದಾಗ್ಲಿ, ಆ ಏನೋ ಒಂದು ಸಮಸ್ಯೆ ನೀವು ನಿಮ್ಗೆ ಗೊತ್ತಿರಂಗಿಲ್ಲ, ಅನ್ನೋವಿಂಗಲಿ ನೀವು ಯಾವ್ದೋ ಒಂದು ದುಷ್ಟಗಳ ದುಶ್ಚಟಗಳ ಹೀನಾಗಿ ಒಳ್ಳೆ ಆಹಾರ ವಿಹಾರ ಇಲ್ಲದೆ, ಟೈಮ್ ಟು ಟೈಮ್ ಆಹಾರ ವಿಹಾರ ಇಲ್ದೇನೆ, ಹಾ ಸೊ ಒಂದೇನೋ ಸಂಗ ಸಹವಾಸ ದೋಷ ಅಂತಾರಲ್ಲ, ಕೆಲವು ಸಹವಾಸ ದೋಷನೂ ಬರ್ತೈತಿ.
ಹ್ಞೂ ರೀ ಗುರೂಜಿ. ಹ್ಞೂ ರೀ. ಹ್ಞೂ ರೀ. ಹೌದು ಗುರೂಜಿ. ಹ್ಞೂ ರೀ ಗುರೂಜಿ. ಹ್ಞೂ ರೀ. ಹೌದು ಗುರೂಜಿ. ಹ್ಞೂ ರೀ ಗುರೂಜಿ.
ಹ್ಮ್ ನೆಗೆಟಿವಿಟಿ ಅಂತ ಬಂದ್ಬಿಡ್ತೈತಿ ನಮ್ಮ ದೇಹದೊಳಗೆ.
ಹ್ಞೂ. ಹೌದು ಗುರೂಜಿ.
ನೆಗೆಟಿವಿಟಿ ಬಂದು ಮನಸ್ಸನ್ನ, ಆ, ಇಲ್ಲಿ ನಾವು ಸತ್ವ ರಜ ತಮ ಮನಸ್ಸನ್ನ ನಾವು ಡಿವೈಡ್ ಮಾಡ್ತೀವಿ.
ಹ್ಞೂ ರೀ ಗುರೂಜಿ. ಹ್ಞೂ. ಹ್ಞೂ ರೀ ಗುರೂಜಿ.
ಸಾತ್ವಿಕ ಭಾವನೆ, ರಾಜಸಿಕ ಭಾವನೆ, ತಾಮಸಿಕ ಭಾವನೆ.
ಹ್ಞೂ ರೀ ಗುರೂಜಿ.
ಹ್ಮ್ ಸೊ ಇವೆಲ್ಲ ಏನಾಗ್ತತೆ, ಇವು ರಜ ಮತ್ತು ತಮ ಅನ್ನೋದು ಮನೋದೋಷ ಅಂತ ಹೇಳ್ತೀವಿ.
ಹ್ಞೂ. ಹ್ಞೂ ರೀ ಗುರೂಜಿ.
ಇವೆಲ್ಲ ಕೆಟ್ಟ ಕೆಟ್ಟ ವಿಚಾರಗಳು, ಒಂಥರ ಏನು ಬೇಡಪ್ಪ ಏನಂತ ನೀವು ಅಂತಿರಲ್ಲ ಜೀವನದಾಗ ಏನದ, ಸಾತ್ ಸಾತ್ ಮುಗಿದ್ ಬಿಡೋದು, ಸತ್ ಬಿಡೋನು, ಸುಮ್ನೆ ಕುಂತ್ ಬಿಡೋನು, ಇವೆಲ್ಲ ತಾಮಸಿಕ ಭಾವನೆ, ರಜ ಮತ್ತು ತಾಮಸಿಕ ಭಾವನೆ ಅಂತ ಹೇಳ್ತೀವಿ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ ಗುರೂಜಿ. ಹ್ಞೂ ರೀ ಗುರೂಜಿ. ಹೌದು ಗುರೂಜಿ. ಹ್ಞೂ ಸರ್.
ಸೊ ಇವು ರಜ ತಮ ದೋಷಗಳು ಯಾವಾಗ ಜಾಸ್ತಿ ಆಗ್ತಾವಲ್ಲ, ನಿಮ್ ಮನಸ್ಸನ್ನ ಅಧಃಪತನಕ್ಕೆ ಇಳ್ಲಿಕ್ಕೆ ಸ್ಟಾರ್ಟ್ ಮಾಡ್ತೈತಿ.
ಹ್ಞೂ ಗುರೂಜಿ. ಹೌದು ಗುರೂಜಿ.
ಹ್ಮ್ ಒಟ್ಟ ನಿಮ್ಮೊಂದು ಇದನ್ನ ಏರಿಕೆ ಕಳಿಸ್ಕೊಡಂಗಿಲ್ಲ ಅದು.
ಹೌದು ಗುರೂಜಿ. ಹೌದು ಗುರೂಜಿ.
ಸ್ವಲ್ಪ ಕ್ಷಣಕ್ಕೆ ನಿಮಗ ಸ್ವಲ್ಪ ಆಯ್ತಪ್ಪ ಇದನ್ನೆಲ್ಲ ಬಿಟ್ಟು ನಾನು ಒಳ್ಳೆಯವನಾಗ್ಬೇಕು ಅಂತ ಅನ್ಸುತ್ತ, ಮತ್ ಇನ್ನೊಂದ್ ಕ್ಷಣ ಮತ್ ಸಡನ್ ಆಗಿ ಡೌನ್ ಹೋಗ್ಬಿಡ್ತೀರಿ.
ಹ್ಞೂ ರೀ ಗುರೂಜಿ. ಹ್ಞೂ. ಹೌದು ಗುರೂಜಿ.
ಹ್ಮ್ ಸೊ ಅದಕ್ಕ ಇದೇನದಲ್ಲ, ಇದಕ್ಕ ನಾವು ಮೂರು ಚಿಕಿತ್ಸೆಗಳಂತ ಹೇಳ್ತೀವಿ ಆಯುರ್ವೇದದೊಳಗ.
ಹೌದು ಗುರೂಜಿ. ಹ್ಞೂ ರೀ ಗುರೂಜಿ.
ಒಂದು ಯುಕ್ತಿ ವ್ಯಾಪಾಶ್ರಯ ಚಿಕಿತ್ಸೆ ಅಂತ ಹೇಳ್ತೀವಿ.
ಹ್ಞೂ ರೀ ಗುರೂಜಿ.
ಹ್ಮ್ ಇನ್ನೊಂದು ದೈವ ವ್ಯಾಪಾಶ್ರಯ ಚಿಕಿತ್ಸೆ ಅಂತ ಹೇಳ್ತೀವಿ.
ಹ್ಞೂ ರೀ. ಹ್ಞೂ ರೀ ಗುರೂಜಿ.
ಮೂರನೇದ್ದು ಸತ್ವವಾಜಿಯ ಚಿಕಿತ್ಸಾ ಅಂತ ಹೇಳ್ತೀವಿ.
ಹ್ಞೂ ರೀ ಗುರೂಜಿ.
ಹ್ಮ್ ಯುಕ್ತಿ ವ್ಯಾಪಾಶ್ರಯ ಚಿಕಿತ್ಸಾ ಅಂತ ಅಂದ್ರೇನು, ನಿಮ್ಮಲ್ಲಿರ್ತಕ್ಕಂಥ ದೋಷಗಳನ್ನ ಕಡಿಮೆ ಮಾಡ್ಲಿಕ್ಕೆ ಕೆಲವೊಂದಿಷ್ಟು ಔಷಧಿಗಳು, ಕೆಲವೊಂದಿಷ್ಟು ಏನು ಚಿಕಿತ್ಸಾ ಕ್ರಮಗಳು, ಅದು ಪಂಚಕರ್ಮ ಇರಬಹುದು, ಓಕೆ, ಅಥವಾ ಏನೋ ಔಷಧಿಯುಕ್ತ ಶಮನೌಷಧಿಗಳು ಇರಬಹುದು.
ಹ್ಞೂ ರೀ. ಹ್ಞೂ ರೀ. ಹ್ಞೂ. ಹ್ಞೂ ರೀ. ಹ್ಞೂ. ಹ್ಞೂ ರೀ. ಹ್ಞೂ ರೀ. ಹ್ಞೂ.
ಅದನ್ನ ಯುಕ್ತಿ ವ್ಯಾಪಾಶ್ರಯ ಅಂತ ನಾವು ವೈದ್ಯರಾಗಿ ನಿಮಗೆ ಏನ ಸಮಸ್ಯೆ ಇದೆ ನೋಡ್ಕೊಂಡು ಸಮಸ್ಯೆ ಅನುಗುಣವಾಗಿ ನಿಮ್ಮ ಮನೋದೋಷ ಅನುಗುಣವಾಗಿ ಕೆಲವೊಂದಿಷ್ಟು ನಾವು ಔಷಧಿಗಳನ್ನ ಕೊಡ್ತೀವಿ.
ಹ್ಞೂ ರೀ. ಹ್ಞೂ. ಹ್ಞೂ. ಹ್ಞೂ ರೀ.
ಆಮೇಲೆ ಒಂದಿಷ್ಟು ಏನ್ ತಗೋಬಾರ್ದು, ಏನ್ ತಿನ್ನಬಾರ್ದು ಅನ್ನೆಲ್ಲ ಹೇಳ್ಕೊಡ್ತೀವಿ ಅದನ್ನ.
ಹ್ಞೂ ಹ್ಞೂ ರೀ.
ಎರಡನೇದ್ದು ಏನದು, ದೈವ ವ್ಯಾಪಾಶ್ರಯ ಚಿಕಿತ್ಸಾ ಅಂತ ಹೇಳ್ತೀವಿ.
ಹ್ಞೂ ರೀ.
ದೈವ ವ್ಯಾಪಾಶ್ರಯ ಚಿಕಿತ್ಸೆ ಅಂತಂದ್ರ ಈಗ ನೀವ್ ಹೇಳಿದ್ರಿ, ಆ, ವಿಷ್ಣು ಸಹಸ್ರನಾಮ ಅಂತಕ್ಕಂತ ಮಾಡಿರಿ ಅಂತ, ಅದು ಒಳ್ಳೇದೇ.
ಹ್ಞೂ. ಹ್ಞೂ. ಹ್ಞೂ ರೀ. ಹ್ಞೂ ರೀ.
ಹ್ಮ್.
ಹನುಮಾನ್ ಚಾಲೀಸ ಅಂತ ಅನ್ಬೋದು.
ಹ್ಞೂ ರೀ ಗುರೂಜಿ.
ಯಾವ್ದು ನಿಮಗೆ ಯಾವ್ದು ಇಷ್ಟ ದೇವರು, ಹ್ಮ್, ನಿಮಗೆ ಯಾವ್ದು ಇಷ್ಟ ದೇವರದಲ್ಲ ಅವರನ್ನ ಶರಣರಾಗಿ ಸರೆಂಡರ್, ನಮ್ಮನ್ನ ನಾವು ಸಮರ್ಪಿಸ ಸಮರ್ಪಣಾ ಭಾವ ಅಂತ ಹೇಳ್ಬೋದು.
ಹ್ಞೂ ರೀ ಗುರೂಜಿ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಯಾವಾಗ ನೀವು ಸರೆಂಡರ್ ಆಗಿ ಒಂದ್ ದೈವದಲ್ಲಿ ನೀವು ಕೇಳ್ಕೊಂತೀರಿ, ತನ್ನಿಂತಾನೆ ನಿಮ್ಮಲ್ಲಿ ಶಕ್ತಿ ಊರ್ಜತೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ. ಹ್ಞೂ. ಹ್ಞೂ ರೀ.
ಆ ಮಂತ್ರ ಶಕ್ತಿಯಿಂದ ನಿಮ್ಮಲ್ಲಿರ್ತಕ್ಕಂಥ, ವೈಜ್ಞಾನಿಕವಾಗಿ ಹೇಳ್ಬೇಕಪ್ಪ ಅಂತಂದ್ರ ದೇವರು ಅದಾನೋ ಇಡೋದು ಬಿಟ್ಟಿದ್ದು ಎರಡನೇ ಮಾತು, ನಿಮ್ಮ ನಂಬಿಕೆ ಅದು.
ಹ್ಞೂ. ಹ್ಞೂ ರೀ. ಹ್ಞೂ. ಹ್ಞೂ ರೀ ಗುರೂಜಿ. ಹೌದು ಗುರೂಜಿ.
ದೇವ್ರ ಅದಾನ, ಒಂದು ಶಕ್ತಿ ಅದ.
ಹ್ಞೂ. ಹ್ಞೂ ರೀ ಗುರೂಜಿ.
ಆ ಶಕ್ತಿಯನ್ನ ಅನುಭವ ನೀವು ಪಡಿಬೇಕಪ್ಪ ಅಂತಂದ್ರೆ ಯಾವಾಗ ನೀವು ಮಂತ್ರ ಸಾಧನೆ ಮಾಡ್ತಿರಲ್ಲ, ಆ ಮಂತ್ರೋಚ್ಚಾರಣೆಗಳಿಂದ ನಮ್ಮಲ್ಲಿರ್ತಕ್ಕಂಥ ಬ್ರೈನ್ಸ್ ಬ್ರೈನ್ ನರ್ವ್ಸ್ ಅಲ್ಲಿ ಸ್ಟಿಮ್ಯುಲೇಟ್ ಆಗ್ತವೆ.
ಹ್ಞೂ. ಹ್ಞೂ ರೀ ಗುರೂಜಿ. ಹ್ಞೂ. ಹ್ಞೂ ರೀ. ಹ್ಞೂ ರೀ ಗುರೂಜಿ.
ಸ್ಟಿಮ್ಯುಲೇಟ್ ಆಗಿ ಅಲ್ಲಿರ್ತಕ್ಕಂಥ ಹಾರ್ಮೋನ್ ಸ್ರಾವ, ಹ್ಮ್, ಅಂತ ಅಂತ ಗ್ರಂಥಿಗಳು ಅಂತ ಇರ್ತಾವ, ಎಂಡೋಕ್ರೈನ್ ಗ್ಲ್ಯಾಂಡ್ಸ್ ಅಂತ ಇರ್ತಾವ.
ಹ್ಞೂ ರೀ. ಹ್ಞೂ. ಹ್ಞೂ ರೀ ಗುರೂಜಿ.
ಆ ಎಂಡೋಕ್ರೈನ್ ಗ್ಲ್ಯಾಂಡ್ಸ್ ನಲ್ಲಿ ಸರಿಯಾದ ಒಂದು ಹಾರ್ಮೋನ್ ಪ್ರವಾಹ ಸ್ಟಾರ್ಟ್ ಆಗ್ತದೆ.
ಹ್ಞೂ. ಹ್ಞೂ ರೀ ಗುರೂಜಿ.
ಇದು ಕೆಲವೊಮ್ಮೆ ಹಾರ್ಮೋನ್ ಏರುಪೇರುಗಳಿಂದನೂ ನಿಮಗೆ ತೊಂದರೆ ಕೊಡ್ತಿರ್ತದೆ.
ಹ್ಞೂ ರೀ ಗುರೂಜಿ.
ಆ ಹಾರ್ಮೋನ್ ಏರ್ಪೇರುಗಳನ್ನ ಅದನ್ನ ಬ್ಯಾಲೆನ್ಸ್ ಮಾಡ್ತೈತಿ.
ಹ್ಞೂ.
ಯಾವುದು? ಮಂತ್ರೋಚ್ಚಾರಣೆಗಳು.
ಹ್ಞೂ ರೀ ಗುರೂಜಿ.
ಓಂ ಭೂರ್ಭುವಸ್ವಃ ತತ್ ಸವಿತುಃ ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್.
ಹ್ಞೂ ರೀ ಗುರೂಜಿ. ಹ್ಞೂ. ಹ್ಞೂ ರೀ. ಹ್ಞೂ.
ಈ ತರ ನೀವು ಗುರುಗಳ ಮುಖೇನ, ದೀಕ್ಷೆ ಮುಖೇನ ನೀವು ಮಂತ್ರ ಏನೋ ಮಂತ್ರ ದೀಕ್ಷೆ ತಗೊಂಡ್ಮೇಲೆ ಮಂತ್ರೋಚ್ಚಾರಣೆ ಮಾಡ್ತಾ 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 ಬಂದಂಗೆಲ್ಲ ಏನಾಗುತ್ತೆ, ನಿಮ್ಮಲ್ಲಿರ್ತಕ್ಕಂಥ ಎಲ್ಲ ರಜ ಗುಣಗಳು ಮತ್ತು ತಾಮಸಿಕ ಗುಣಗಳು ಕಡಿಮೆ ಆಗ್ತಾ ಬರ್ತದೆ.
ಹ್ಞೂ. ಹ್ಞೂ. ಹ್ಞೂ ರೀ. ಹ್ಞೂ. ಹ್ಞೂ. ಹ್ಞೂ ರೀ.
ಆಮೇಲೆ ಪಾಸಿಟಿವಿಟಿ ಜಾಸ್ತಿ ಆಗುತ್ತೆ, ಪಾಸಿಟಿವ್ ವೈಬ್ರೇಷನ್ಸ್.
ಹ್ಞೂ ರೀ. ಹ್ಞೂ ರೀ.
ನಾವೇನ್ ಹೇಳ್ತೀವಿ, ಮಂತ್ರ ಮನನಾತ್ರಾಯತಿ ಇತಿ ಮಂತ್ರ ಅಂತ ಹೇಳ್ತೀವಿ.
ಹ್ಞೂ. ಹೌದು ಗುರೂಜಿ.
ನಾವೇನು ರಿಪೀಟೆಡ್ ರಿಪೀಟೆಡ್ ಅದನ್ನ ಉಚ್ಚಾರಣೆ ಮಾಡ್ತೀವಲ್ಲ, ಅಲ್ಲಿ ಏನಾಗ್ತತಿ, ನಮ್ಮ ಕಂಠ ಮತ್ತು ತಾಲು ಮತ್ತು ಮೂರ್ಧ ಇವು ಪ್ರದೇಶಗಳಲ್ಲಿ ಒಂದು ಕಂಪನಗಳು ಉಂಟಾಗ್ತದೆ.
ಹ್ಞೂ. ಹ್ಞೂ ರೀ. ಹ್ಞೂ. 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 ಹೌದು ಗುರೂಜಿ.
ಕಂಪನಗಳು ಉಂಟಾಗಿ ಇಲ್ಲಿ ಪೀನಿಯಲ್ ಗ್ಲ್ಯಾಂಡ್ ಅಂತ ಇರ್ತೈತಿ.
ಹ್ಞೂ ರೀ.
ಆ ಪೀನಿಯಲ್ ಗ್ಲ್ಯಾಂಡ್ ಅನ್ನ ಸ್ಟಿಮ್ಯುಲೇಟ್ ಮಾಡ್ತೈತಿ. ಪೀನಿಯಲ್ ಗ್ಲ್ಯಾಂಡ್ ಮತ್ತು ಏನೋ it is a pituitary gland, it's master of all glands.
ಹ್ಞೂ. ಹ್ಞೂ. ಹ್ಞೂ ರೀ ಗುರೂಜಿ.
ಅದು ಕರೆಕ್ಟ್ ಆಗಿ ಸ್ಟಿಮ್ಯುಲೇಟ್ ಆಯ್ತಪ್ಪ ಅಂತಂದ್ರೆ ನಿಮ್ಮ ಎಲ್ಲ ಉಳಿದ ಹಾರ್ಮೋನ್ಗಳು ಕೂಡ ಕರೆಕ್ಟ್ ಆಗಿ ಸ್ರವಣೆ ಉಂಟಾಗಿ ಸ್ಟಾರ್ಟ್ ಆಗುತ್ತೆ.
ಹ್ಞೂ ರೀ. ಹ್ಞೂ.
ಅವಾಗ ನಿಮಗೆ ಸರಿಯಾಗಿ ಹೊಟ್ಟೆ ಹಸಿವುದು, ಸರಿಯಾಗಿ ನಿದ್ದೆ ಬರುವುದು, ಒಳ್ಳೆ ಆಲೋಚನೆಗಳು ಬರುವುದು, ಸೊ ಈ ತರ ಎಲ್ಲ ನಿಮಗೆ ಆಗತ್ತೆ.
ಹ್ಞೂ. ಹ್ಞೂ ರೀ. ಹ್ಞೂ ರೀ. ಹ್ಞೂ.
ಸೊ ಯುಕ್ತಿ ವ್ಯಾಪಾಶ್ರಯ ಚಿಕಿತ್ಸೆ, ದೈವ ವ್ಯಾಪಾಶ್ರಯ ಚಿಕಿತ್ಸೆ, ಇನ್ನೊಂದು ಸತ್ವವಾಜಯ ಚಿಕಿತ್ಸೆ ಅಂತ ಹೇಳ್ತೀವಿ.
ಹ್ಞೂ ರೀ. ಹ್ಞೂ. ಹ್ಞೂ ರೀ.
ಸತ್ವವಾಜಯ ಅಂದ್ರೆ ಏನು? ದಿನನಿತ್ಯ ಯೋಗಾದಿ ಕರ್ಮಗಳನ್ನ ಮಾಡೋದು, ಹ್ಮ್ ಯೋಗ, ಏನು ಆ ಪ್ರಾಣಾಯಾಮ, ಹ ಧ್ಯಾನ, ಧ್ಯಾನಾದಿ ಕರ್ಮಗಳು, ಒಳ್ಳೆಯರ ಜೊತೆ ಇರೋದು, ಪೂಜ್ಯರ ಜೊತೆ ಸತ್ಸಂಗ ಇನ್ವಾಲ್ವ್ ಆಗೋದು.
ಹ್ಞೂ ರೀ. ಹ್ಞೂ ರೀ. ಹ್ಞೂ. ಹ್ಞೂ. ಹ್ಞೂ ರೀ. ಹ್ಞೂ ರೀ.
ಇಲ್ಲಿ ನೀವು ಗುರುಗಳ ಜೊತೆ ಬಂದ್ರಪ್ಪ ಅಂದ್ರೆ ಗುರುಗಳ ಜೊತೆ ಸತ್ಸಂಗ ಇರ್ತದೆ. ಇಲ್ಲಿ ಶ್ರೀಕೃಷ್ಣ ಯೋಗಾಶ್ರಮದೊಳಗ ನಾವಿಲ್ಲಿ ಸತ್ಸಂಗ ಅಂತ ಮಾಡ್ತೀವಿ.
ಹ್ಞೂ ರೀ. ಹ್ಞೂ ರೀ. ಹ್ಞೂ.
ಸತ್ಸಂಗ ಅಂತ ಬರೋದು, ಇಲ್ಲೊಂದ್ ಎಂಟತ್ತು ದಿವ್ಸ ಇದ್ದುಕೊಂಡು ಕೆಲವೊಂದಿಷ್ಟು ಟ್ರೀಟ್ಮೆಂಟ್ಸ್ ಗಳನ್ನ ತಗೊಳ್ಳೋದು.
ಹ್ಞೂ. ಹ್ಞೂ. ಹ್ಞೂ.
ಸೊ ಈ ತರ ಮಾಡಿದಾಗ ನಿಮ್ಮಲ್ಲಿರ್ತಕ್ಕಂಥ ಮನೋದೋಷಗಳು ಕಡಿಮೆ ಆಗಿ ಆಗಿ ಸರಿಯಾದ ಒಂದು ನಿಮ್ಮ ಮೆಟಬಾಲಿಸಮ್ ಕರೆಕ್ಟ್ ಆಗತ್ತ, ನಿಮ್ಮ ಆಲೋಚನೆ ಲಹರಿ ಕರೆಕ್ಟ್ ಆಗತ್ತ, ನೀವು ಪದೇ ಪದೇ ಬರ್ತಕ್ಕಂತ ವಿಚಾರಗಳು ನೆಗೆಟಿವಿಟಿ ಅಂತ ಕಡಿಮೆ ಆಗ್ತಾ ಬರ್ತದೆ.
ಹ್ಞೂ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಸೊ ಇದಕ್ಕೆ ನೀವು ಒಂದು ಎರಡು ಹೆಜ್ಜೆ ಮುಂದಿಟ್ರಪ್ಪ ಅಂತಂದ್ರ ನೀವು ಮತ್ತೆ ಸಾವಿರ ಹೆಜ್ಜೆ ನೀವು ಮುಂದೆ ಹೋಗ್ತೀರಿ.
ಹ್ಞೂ ರೀ.
ಹ್ಮ್ ಸೊ ಇದು ನಿಮ್ಗೆ ಅನ್ಬೋದು, ಏನಪ್ಪಾ ಸರ್ ಎಲ್ಲ ಇಷ್ಟೆಲ್ಲ ಹೇಳ್ತಾರ, ನನಗೆ ಇಷ್ಟು ಫಾಲೋ ಮಾಡಕ್ ಆಗುತ್ತೋ ಇಲ್ಲೋ, ಒಂಥರ ಸಂಕಟ ಇರ್ತೈತಿ.
ಹೌದು ಗುರೂಜಿ, ನಿಮ್ಮ ನಾನು ನಿಮ್ಮ ಫಾಲೋ ಮಾಡಿ. ಹ್ಞೂ ರೀ. ಹ್ಞೂ. ಇಲ್ಲ, ನಾನು ನಾನು ಫಾಲೋ ಮಾಡ್ತೀನಿ ಗುರೂಜಿ.
ಹ್ಮ್
ನೀವು ಒಂದು ಪಾಯಿಂಟ್ ನೀವು ಹತ್ತು ಪಾಯಿಂಟ್ ನಾನು ಮಾಡ್ತೀನಿ.
ಅದಕ್ಕೆ ನೀವು ಏನ್ ಮಾಡ್ಬೇಕು, ಒಂದು ಸಲ ಒಂದ್ ಸಣ್ಣ ಕಿಡಿ ಹಚ್ಬೇಕು.
ಹಾಂ,
ಸಣ್ಣ ಕಿಡಿ ಹಚ್ಚಿ, ಈಗ ಹೆಂಗು ನೀವು ಆರ್ ತಿಂಗಳ ನೀವು ಸ ಇದನ್ನ ಏನೋ ರಾಘವೇಂದ್ರ ಇದನ್ನ ಮಾಡಿದ್ರಿ, ಹ ಸಾಧನೆ ಮಾಡಿದ್ರಿ, ಏನೋ ಒಂದು ಅವರ ಅನುಗ್ರಹದಿಂದ ನೀವು ಇಲ್ಲಿ ಬಂದಿರಿ, ಒಳ್ಳೇದಾಗತ್ತೆ, ಏನ್ ಚಿಂತೆ ಮಾಡ್ಬೇಡ್ರಿ, ಆ, ಏನೂ ಆಗಂಗಿಲ್ಲ.
ಸರಿ ಗುರೂಜಿ. ಹ್ಞೂ ಹ್ಞೂ ಗುರೂಜಿ. ಹ್ಞೂ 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 ಗುರೂಜಿ. ಹ್ಞೂ ಹ್ಞೂ ಹ್ಞೂ
ಹ್ಮ್ ಭಗವಂತ ನಮಗ ಏನೋ ಒಂದು ಜೀವ ಕೊಟ್ಟಾನ, ಇದನ್ನ ಇದನ್ನ ಸಾರ್ಥಕಗೊಳಿಸ್ಬೇಕು.
ಹ್ಞೂ
ಸುಮ್ಮನೆ ಅದು ಇದು ವಿಚಾರ ಮಾಡಿ ನನಗೇನು ಆಗಂಗಿಲ್ಲ, ಎಂತೆಂಥವ್ರು ಇದಾಗಾರ ಅವ್ರ ಇದ್ ಮಾಡ್ಬೇಡ, ಅವೆಲ್ಲ ತೆಗೆದ್ಬಿಟ್ರಿ ಮನಸ್ನಾಗಿಂದ.
ಹ್ಞೂ ಹ್ಞೂ
ನಮ್ ಕಡೆಯಿಂದ ಎಷ್ಟು ಶಕ್ತಿ ಕೊಟ್ಟಾನ ದೇವರು, ಕಾಯಕ ಮಾಡ್ತಾ ಕೈಲಾಸವನ್ನು ಕಾಣಬೇಕು.
ಹ್ಞೂ ರೀ. ಹ್ಞೂ, ಸರಿ ಗುರೂಜಿ.
ಹ್ಮ್ ಬಸವಣ್ಣ ಹೇಳಿದ್ರಲ್ಲ, ಕಾಯಕವೇ ಕೈಲಾಸ ಅಂತಂದ್.
ಹೌದು ಹ್ಞೂ ರೀ ಗುರೂಜಿ. ಬಟ್ ಇನ್ನೊಂದು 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 ಏನಂದ್ರೆ ಗುರೂಜಿ, ಬ ಅಭದ್ರ ಬರೀ ಅಭದ್ರತೆ ಕಾಡ್ತ ಬಿಡ್ರಿ ನನಗೆ.
ಏನ್ ಕಾಯಕ ಅದಲ್ಲ, ಇಲ್ಲ ಒಳ್ಳೆ ಕಾಯಕ ಹಿಡಿಬೇಕು ನೀವು.
ನಾವು ನಮ್ಮ ಸತ್ಗಣಿನೇ ನಾನು ಹೆಂಗೆ ನಾನು ಯಾರು ನೋಡ್ಕೊಂತಾರೆ, ನಾ ಹುಚ್ಚ ಹುಚ್ಚ ಕಲ್ಲು ಹೊಡ್ಕೊಂಡ್ ತಿರುಗಾಡ್ತೀನಿ.
ಅದೇ ಅದೇ
ಈಗ ನಾ ನಾನು ಭಾವನೆ ಹೇಳಕ್ ಹೋದ್ರೆ
ನೋಡ್ರಿ, ಒಂದ್ ಹೇಳ, ಯಾರು ಯಾರಿಗೂ ಇಲ್ಲ.
ಇದು ಕರೆಕ್ಟ್ ಸರ. ಈಗ ನಾ ಸರ್ ಈ
ಹ್ಮ್ ಯಾರು ಯಾರಿಗೂ ಇಲ್ಲ. ಜೀವ ಕೊಟ್ಟಾನ ಪರಮಾತ್ಮ.
ಹ್ಞೂ ರೀ ಗುರೂಜಿ.
ಪರಮಾತ್ಮ ಏನ್ ಜೀವ ಕೊಟ್ಟಾನಲ್ಲ, ಅವನ್ ನೆನ್ಸ್ಕೊಂತ ಏನೋ ಒಂದು ಕಾರ್ಯ ಅದ, ಕಾಯಕ ಅದನ್ನ ಮಾಡ್ಕೊಂತ ಹೋಗೋದಷ್ಟೇ.
ಹ್ಞೂ ರೀ ಗುರೂಜಿ. ಹ್ಞೂ ರೀ. ಹ್ಞೂ ಹ್ಞೂ
ಅಂದ್ರೆ ಒಳ್ಳೆ ವಿಚಾರ ಇಟ್ಕೊಂಡು, ಹ ಒಳ್ಳೆ ಆಲೋಚನೆ ಇದನ್ನ ಇಟ್ಕೊಂಡು ಮಾಡ್ತಾ ಹೋದ್ರನ ಸಣ್ಣ ಕೆಲಸನೂ ಕೂಡ ನಿಮಗ ಅದು ಮುಂದ್ ಒಂದು ದೊಡ್ಡ ಹಂತಕ್ಕೆ ಕರ್ಕೊಂಡು ಹೋಗ್ತದ ಅದು. ಈ ನೀವ್ ಅಂತೀರಲ್ಲ, ಏ ನಲವತ್ತು ವಯಸ್ಸಾತ್ ನನಗ ಇನ್ನೇನಾಗತ್ತ, ಇಲ್ಲ, ಕೆಲವೊಬ್ರು ಐವತ್ತು ವಯಸ್ಸು ಆದ್ಮೇಲೆ ಅರವತ್ತು ವಯಸ್ಸು ಮಂದಿ ಎಷ್ಟು ದೊಡ್ಡ ವ್ಯಕ್ತಿಗಳಾಗ್ಯಾರ, ಹೇಳಕ್ ಬರಂಗಿಲ್ಲ.
ಹೌದು ಗುರೂಜಿ. ಹ್ಞೂ ಹ್ಞೂ ರೀ ಗುರೂಜಿ. ಹೌದು ಗುರೂಜಿ.
ಆ ನಮ್ದು ಏನದ, ಈಗ ಇಷ್ಟ್ ದಿವ್ಸ ಆಗಿದ್ದ ಆಗಿದ್ ಹೋತು, ಅದನ್ನ ಬಿಟ್ಟು ಬಿಡ್ರಿ.
ಹ್ಞೂ ಹ್ಞೂ ರೀ ಗುರೂಜಿ.
Past is dead.
ಸರಿ ಗುರೂಜಿ.
ಈಗ ನಮ್ ಕಡೆ ಏನದ, ಪ್ರೆಸೆಂಟ್ ಅದ.
ಹಾಂ, ಹ್ಞೂ ರೀ ಗುರೂಜಿ.
ಪ್ರೆಸೆಂಟ್ ಬಗ್ಗೆ ವಿಚಾರ ಮಾಡೋದು. ಈಗ ನಾನೇನದಿಲ್ಲ, ಇನ್ನಷ್ಟು ಜೀವನ ನಂದು ಒಳ್ಳೆಯ ಜೀವನ ಆಗ್ಬೇಕು, ನನ್ನಿಂದ ನಾನು ಚೆನ್ನಾಗಿ ಇಟ್ಕೋಬೇಕು, ನಾನು ಚೆನ್ನಾಗಿರ್ಬೇಕು, ಉಳಿದವ್ರನ್ನೂ ಚೆನ್ನಾಗಿ ನೋಡ್ಕೋಬೇಕು.
ಸರಿ ಗುರೂಜಿ. ಹ್ಞೂ, ಸರಿ ಗುರೂಜಿ. ಹ್ಞೂ ರೀ ಗುರೂಜಿ. ಹ್ಞೂ ರೀ ಗುರೂಜಿ.
ಹ್ಮ್ ಈ ಸಮಾಜಕ್ಕೆ ಅದೀವಿ, ಈ ಭೂಮಿ ಮೇಲೆ ಬಂದೀವಪ್ಪ ಅಂತಂದ್ರ ಒಂದು ಒಳ್ಳೆ ಕಾರ್ಯಗಳನ್ನ ಜನರು, ಆ ನೀವು ಒಳ್ಳೆ ಕಾರ್ಯ ಮಾಡ್ಲಿ ಬಿಡ್ರಿ, ಅದು ದೂಸರಾ ಮಾತು.
ಹ್ಞೂ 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 ಹ್ಞೂ
ಎಲ್ಲರಿಗೂ ಕೆಟ್ಟದನ್ನು ಬಯಸೋದ್ ಬೇಡ, ಎಲ್ಲರಿಗೂ ಒಳ್ಳೇದನ್ನ ಬಯಸೋಣ, ಒಳ್ಳೆ ಕಾರ್ಯನ ಮಾಡೋಣ ಅಂತಂದ ನೀವು ಮನಸ್ಸಿನ ಹಾಕೊಂಡು ಮಾಡಿದ್ರಪ್ಪ ಅಂತಂದ್ರ ನಿಮಗೆ ಹೇಳ್ತೀನಿಲ್ಲ, ನೀವು ಒಂದೇ ಒಂದರಿಂದ ಮೂರು ವರ್ಷ ಒಳಗ ಬೇಡ, ಒಂದ್ ಆರ್ ತಿಂಗಳು ನೀವು ನಾ ಹೇಳ್ದಂಗ್ ಮಾಡ್ರಿ, ನೀವು ಮತ್ತೆ ಹೊಸ ಮನುಷ್ಯನ.
ಸರಿ. ಹ್ಞೂ ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ ಗುರೂಜಿ. ಮಾಡ್ತೀನಿ ಗುರೂಜಿ.
ಹ್ಮ್.
ನಾನು ಒಂದೇ.